ಎಂಎನ್ಆರ್ಇ ಶಾಂಗ್ರಿಲಾ ಬೆಂಗಳೂರಿನಲ್ಲಿ ಭಾರತೀಯ ಕೃಷಿಗಾಗಿ ಪರಿವರ್ತಕ ಶಕ್ತಿ ಭದ್ರತೆಯನ್ನ ವೇಗಗೊಳಿಸುವಿಕೆ ಎಂಬ ವಿಷಯದ ಕುರಿತು PM.KUSUM ಕುರಿತು ರಾಷ್ಟ್ರೀಯ ಕಾರ್ಯಾಗಾರವನ್ನು ಆಯೋಜಿಸಿದೆ. karnataka ನವೀಕರಿಸಬಹುದಾದ ಇಂಧನ ಇಲಾಖೆ ಲಿಮಿಟೆಡ್ ಮತ್ತು Indian Renewable Energy Development Agency ಲಿಮಿಟೆಡ್ನ ಬೆಂಬಲದೊಂದಿಗೆ ಈ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮದಲ್ಲಿ ಗೌರವ್ ಗುಪ್ತಾ ಮುಖ್ಯ ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ ಶ್ರೀ ದಿನೇಶ್ ಜಗದಾಳೆ, ಕ್ರೆಡೆಲ್ ಎಂಡಿ ಶ್ರೀ ಕೆಪಿ ರುದ್ರಪ್ಪಯ್ಯ, ಶ್ರೀ ಪ್ರದೀಪ್ ಕುಮಾರ್ ದಾಸ್, ಪಂಕಜ್ ಕುಮಾರ್ ಪಾಂಡೆ ಮತ್ತು ಐಎಎಸ್ ಮಹಂತೇಶ್ ಬೀಳಗಿ ಇತರರು ಉಪಸ್ಥಿತರಿದ್ದರು. ಗಣ್ಯರು ದೀಪ ಬೆಳಗಿಸಿ ಕಾರ್ಯಾಗಾರಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಇವೆಂಟ್ನ ಜ್ಞಾನದ ಪಾಲುದಾರರಾದ ಇಡಬ್ಲ್ಯೂಎಂಐ, ಐಐಎಸ್ಟಿ, ಸಿಇಇಡಬ್ಲ್ಯೂ, ಸಿಎಸ್ಟಿಇಪಿ ಮತ್ತು ಎನ್ಎಸ್ಇಎಫ್ಐಗಳು ಮತ್ತಷ್ಟು ಪುಷ್ಟೀಕರಿಸಿದವು.